ಬಂಟ್ವಾಳ ಪೊಳಲಿ ಪಲ್ಗುಣಿ ನದಿಗೆ ಅಡ್ಡವಾಗಿ ನಿರ್ಮಾಣ ಮಾಡಲಾಗಿರುವ ಸೇತುವೆ ಬಿರುಕು ಬಿದ್ದಿದೆ ಎಂದು ಜಿಲ್ಲಾಧಿಕಾರಿಗಳ ಆದೇಶದಂತೆ ಆ ಸೇತುವೆಯಲ್ಲಿ ಘನವಾಹನಗಳು ಸಂಚರಿಸದಂತೆ ಜಿಲ್ಲಾಧಿಕಾರಿಗಳು ಒಂದು ಸೂಚನೆಯನ್ನ ನೀಡಿದ್ರು. ಅದರಂತೆ ಸಂಚಾರ ನಿರ್ಬಂಧವನ್ನ ಹೇರಲಾಗಿತ್ತು. ಆದರೆ ಜಿಲ್ಲಾಧಿಕಾರಿಗಳು ಜನರ ಬಗ್ಗೆ ಯೋಚನೆಯನ್ನು ಮಾಡದೆ ಆತುರದ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇದಕ್ಕೆ ಪರ್ಯಾಯ ವ್ಯವಸ್ಥೆ ಏನಾದರೂ ಮಾಡಬೇಕಿತ್ತು ಎಂದು ಹೇಳಿದರೆ ಸ್ಥಳೀಯ ಅಧಿಕಾರಿಗಳು ಉಡಾಫೆಯ ಉತ್ತರವನ್ನು ನೀಡಿದ್ದಾರೆ. ಇದರಿಂದ ಆಕ್ರೋಶಗೊಂಡ ಜನರು ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿದರು. ತಕ್ಷಣ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡುವುದಾಗಿ ಹೇಳಿ ಧಾವಿಸಿದ್ರು. ಜೊತೆಗೆ ಅಲ್ಲಿನ ಜನರಿಗೆ ಭರವಸೆಯನ್ನು ನೀಡಿದರು. 2 ದಿನದ ಒಳಗೆ ಇಲ್ಲಿನ ಸೇತುವೆ ಪರೀಕ್ಷಾ ಯಂತ್ರ ಬರುತ್ತೆ, ಅವರು ನೀಡಿದ ವರದಿಯ ನಂತರ ಮುಂದಿನ ಕ್ರಮ ತೆಗೆದುಕೊಳ್ಳೋಣ ಎಂದು ಹೇಳಿದರು. ಈ ವೇಳೆ ಇಂಜಿನಿಯರ್ ಅಮರನಾಥ್ ಕೂಡ ಹೇಳಿಕೆಗೆ ಸಾಕ್ಷಿಯಾದರು. ಆದರೆ 2 ದಿನವಾದರೂ ಯಂತ್ರ ಬರಲಿಲ್ಲ. ಈ ನಂತರ ಬಂಟ್ವಾಳ ಶಾಸಕ ರಾಜೇಶ್ ನಾಯ್ಕ್ ಅವರು ಕೂಡ ಅವರಿಗೆ ಕರೆ ಮಾಡಿ ಏನಾಯಿತು, ಅಡ್ಡೂರು ಸೇತುವೆ ಪರಿಶೀಲನೆ ನಂತರ ಯಾವಾಗ ಬರುವುದು ಎಂದು ಕೇಳಿದ್ದಕ್ಕೆ ತಕ್ಷಣ ಯಂತ್ರ ಬರುತ್ತದೆ, ಅದು ದೆಹಲಿಯಿಂದ ಬರಬೇಕು, ಅದು ಬಂದ ತಕ್ಷಣ ಕೆಲಸ ಶುರು ಮಾಡುವುದಾಗಿ ಹೇಳಿದರು. ಆದರೆ ಜನ ಈ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಅಥವಾ ಅಮ್ಮುಂಜೆ ಕಲೆ ಅಲ್ಲಿಗೆ ಹೋಗುವಂತ ಬಸ್ಸಿಗೆ ಇವತ್ತು ವ್ಯವಸ್ಥೆ ಇಲ್ಲದಂತಾಗಿದೆ. ಮಂಗಳೂರಿಗೆ ಹೋಗುವಂತ ಕೂಲಿ ಕಾರ್ಮಿಕರು ಕೂಡ ಅಥವಾ ಯಾವುದೇ ಕೆಲಸಕ್ಕೆ ಹೋಗುವಂತವರು ಕೂಡ ದೈನಂದಿನ ವೆಚ್ಚವನ್ನು ಜಾಸ್ತಿಯಾಗಿ ಭರಿಸಿ ಅಡ್ಡೂರು ತನಕ ಒಂದು ಬಸ್ಸಿನಿಂದ ಬಂದು ನಂತರ ಇಳಿದು ಇಲ್ಲಿಂದ ಇನ್ನೊಂದು ಬಸ್ಸಿನಲ್ಲಿ ಹೋಗುವಂತ ವ್ಯವಸ್ಥೆ ಆಗಿದೆ. ಅದಕ್ಕೆ ಜಿಲ್ಲಾಡಳಿತ ತಕ್ಷಣವಾಗಿ ಇದಕ್ಕೆ ಸ್ಪಂದಿಸಬೇಕು ಅಂತೇಳಿ ವಿನಂತಿ.
10 ದಿವಸದಿಂದ ಮತ್ತು 15 ದಿವಸದಿಂದ ಈ ಬಸ್ಸುಗಳಿಗೆ ನಿರ್ಬಂಧ ಹಾಕಿದ್ರಿಂದಾಗಿ ನಮ್ಮ ಈ ಭಾಗದ ಗ್ರಾಮಸ್ಥರಿಗೂ ಶಾಲಾ ಮಕ್ಕಳಿಗೂ ವಿಶೇಷವಾಗಿ ಈ ದೇವಸ್ಥಾನದ ಬರುವಂಥ ಭಕ್ತಾಭಿಮಾನಿಗಳಿಗೂ ತುಂಬ ತೊಂದರೆ ಆಗಿದೆ. ಭಕ್ತಾಭಿಮಾನಿಗಳು ಮಂಗಳೂರಿಂದ ಬರುವಾಗ ಅಲ್ಲಿ ಅಡ್ಡೂರಲ್ಲಿ ನಿಲ್ಲಿಸ್ತಾರೆ, ಆಮೇಲೆ ಇಲ್ಲಿಂದ ಬಿಶ್ವಡದ ಮತ್ತು ಬೇರೆ ಬಸ್ಸಲ್ಲಿ ಹೋಗುವ ಆ ವ್ಯವಸ್ಥೆಗಾಗಿ ನಮ್ಮ ಶಾಸಕರೊಂದು ಅವರ ವೈಯಕ್ತಿಕ ನೆಲೆಯಲ್ಲಿ ಒಂದು ಬಸ್ನ ವ್ಯವಸ್ಥೆ ಮಾಡಿದ್ದಾರೆ. ಆದರೂ ಸಹ ಈ ಜಿಲ್ಲಾಡಳಿತ ಇನ್ನೂ ಯಾಕೆ ಇದಕ್ಕೆ ಸರಿಯಾದ ಒಂದು ಕ್ರಮ, ಮೊನ್ನೆ ಜಿಲ್ಲಾಧಿಕಾರಿಯವರು ಬಂದಿದ್ದಾರೆ, ಬಂದು ನಮಗೆ ಮೊನ್ನೆ ಮಂಗಳವಾರದ ಹೊತ್ತು ಬರ್ತೇನೆ, ಮಂಗಳವಾರ ಹೋಗಿ ಈಗ ಒಂದು 4-5 ದಿವಸ ಮುಂದೆ ಹೋಯಿತು.
ಆದರೆ ಯಾವುದೇ ರೀತಿಯನ್ನ ಈವರೆಗೆ ಕ್ರಮವನ್ನು ಕೈಗೊಂಡಿಲ್ಲ. ಈಗಾಗಲೇ ಬೆಂಗಳೂರಿನಿಂದ ಒಂದು ತಾಂತ್ರಿಕ ವಿಭಾಗದ ಒಂದು ಇಕ್ವಿಪ್ಮೆಂಟ್ ಇಲ್ಲಿಗೆ ಬಂದು ಅದನ್ನು